Hello, okay, ಸಡನ್ನಾಗಿ ವ್ಲಾಗ್ ಮಾಡ್ತಾ ಇದ್ದೀವಿ. ಇದು ನೀನು ಇದು ನೀವು ಸವಿತಾಸ್ ವ್ಲಾಗ್ಸ್, I mean ನಮ್ಮಮ್ಮ ಚಾನಲ್ ನಾನು ನೋಡ್ಬೋದು, ಇಲ್ಲ ಸವಿರುಚಿದಲ್ಲಿ ನೋಡ್ಬೋದು. ಇವಾಗ ನಾನು ನನ್ನ ಅಕ್ಕಗೆ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ. ನನಗೆ ಸರ್ಪ್ರೈಸ್ ಟೆಸ್ಟ್ ಸಿಕ್ಕಿತ್ತು, ಅದ್ರಲ್ಲಿ ನನಗೆ ಮಾರ್ಕ್ಸಲ್ಲಿ ಕಮ್ಮಿ ಬಂದಿದೆ ಅಂತ. ಅದನ್ನು ಪ್ರ್ಯಾಂಕ್ ಮಾಡ್ತೀನಿ, ಮಾರ್ಕ್ಸ್ ಕಮ್ಮಿ ಬಂದಿದೆ ಅಂತ. ಇದನ್ನ ನೀವು ಬೇಕಿದ್ರೆ ಸವಿರುಚಿ ಚಾನಲ್ ಇಲ್ಲ ಇದು ಹಾಂ ಸವಿತಾ ವ್ಲಾಗ್ಸ್ನಲ್ಲಿ ನೋಡ್ಬೋದು. ಸೊ ಫಸ್ಟು ನಾನು ನಿಮಗೆ ಮಾರ್ಕ್ಸ್ ತೋರಿಸ್ತೀನಿ. ಸರ್ಪ್ರೈಸ್ ಟೆಸ್ಟ್, ಕಾಪಿ ಬರ್ದಿಲ್ಲ ಕಾಪಿ ಬರ್ದಿಲ್ಲ. ಸೊ ನೀವು ನೋಡಿ, ಆಮೇಲೆ ಹೇಳಿ ಚೆನ್ನಾಗಿದೆಯಾ ಇಲ್ಲ ಕಾಮೆಂಟ್ಸ್ನಲ್ಲಿ. ರಿಯಲಾಗಿ ಹೇಳಿ ಏನ. ಎಸ್, ಹೆಂಗೆ nine out of ten. C C C fail ಇಲ್ಲ, ಪಾಸ್ ಹೌದು. ಕಾಪಿ ಮಾಡಿಲ್ಲ. ಆ ಒಂದು ಮಾರ್ಕ್ಸ್ ಏನಕ್ಕೆ ಹೋಯ್ತು ಅಂದರೆ, ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ನಾನು ಒಂದು ಆನ್ಸರ್ನ ತಪ್ಪು ಬರ್ದೆ. ಆಮೇಲೆ ನನ್ನ ಫ್ರೆಂಡ್ಸಿಗೆ ಕೇಳಿದಾಗ ಗೊತ್ತಾಯಿತು ಅದು ತಪ್ಪಿತ್ತಂತ. ಇವಾಗ ನಂದೇನು ತಪ್ಪು? What is my faults? I say what is my faults? Okay, ಇದನ್ನು ಈಗ ಅಕ್ಕಗೆ ತೋರಿಸೋಣ, ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರಂತ. ಆದರೆ ಮೂರು ಮಾರ್ಕ್ ಬಂದಿದೆ ಅಂತ ಹೇಳ್ತೀನಿ. Let see how she over acts. ಇವಾಗ ನಾವು ರೂಮ್ನಲ್ಲಿ ಬಂದಿದ್ದೀವಿ. ಓಕೆ, ನಮ್ಮ ಅಕ್ಕ ಈಗ ಮಲ್ಕೊಂಡಿದ್ದಾಳೆ. ಸೊ ಎಬ್ಬಿಸ್ತೀನಿ, ಹಂಗಿಂಗಲ್ಲ.
ಹಾಯ್ ಫ್ರೆಂಡ್ಸ್, ನನ್ನ ಮಗಳಿಗೆ ಚೆನ್ನಾಗಿ ನಿದ್ದೆ ಅಂದರೆ ನಿದ್ದೆ ನಿದ್ದೆ ಟೈಮ್ನಲ್ಲಿ ಎಬ್ಸಿದ್ರೆ ಚೆನ್ನಾಗಿ ಬೈತಾಳೆ. ಚೆನ್ನಾಗಿ ಬೈಸ್ಕೊಂಡ್ಬಿಟ್ಟು ಆಮೇಲೆ ನಿಧಾನಕ್ಕೆ ಎದ್ದು ಬಂದ್ಲು. ಎದ್ದು ಬಂದಮೇಲೆ ಸ್ವಲ್ಪ ಸಮಾಧಾನ ಮಾಡಬೇಕು ಅಂತ ಅವನಿಗೆ ಏನು ಬೇಕು ಅದನ್ನು ಮಾಡಿಕೊಡೋಣ ಅಂತ ಬಂದಿದ್ದಾಳೆ. ಈಗ ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ ಮಕ್ಕಳು ನಾನು ಮಾಡಲ್ಲ ಅಂದಿದ ತಕ್ಷಣವೇ ಅವರವರೇ ಇಬ್ಬರು ಸೇರಿಕೊಂಡು ಅಡುಗೆ ಆಗಿರಲಿ ಎಲ್ಲವನ್ನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದೊಂದ್ಸಲ ನನಗೂ ಖುಷಿಯಾಗುತ್ತೆ, ಮಾಡಲಿ ಬಿಡು ಅವ್ರಿಗೂ ಇದು ಅಂತೇಳ್ಬಿಟ್ಟು. ಮೊನ್ನೆ ತಾನೇ ಲಾಕ್ಡೌನ್ ನೋಡಿದ್ರಿ ನೀವು, ಸೋಯಾದಿಂದ ಸೋಯಾ ಮಂಚೂರಿ ಥರ ಮಾಡಿದರು, ಅದನ್ನು ಸಖತ್ತಾಗಿತ್ತು. ಇದೇನೋ ಬೆಂಡೆಕಾಯ್ದು ನೋಡ್ಕೊಂಡಿದ್ದಾರೆ, ಈ ಬೆಂಡೆಕಾಯ್ದೇನೋ ಮಾಡ್ತಾಯಿದ್ದಾರೆ
ಬೆಂಡೆಕಾಯಿ ಮಸಾಲ ಕರಿ taste like you never had before.
ಮಾಡ್ತಾಯಿದ್ದಾರೆ.
ಏ ಅದನ್ನೆಲ್ಲ ಹಂಗೆಲ್ಲ ತಿರ್ಸ್ಬೇಡ, ಹೋಗುತ್ತೆ. ಟೈಮ್ ಬೇರೆ ಇದೆ, ನಿಂತೋಗ್ಬಿಟ್ಟಿದೆ ಒಂದೊಂದು.
ಇದು ತೋರಿಸಿದೆ. ಫಸ್ಟು ನಾನು ಕ್ಯಾಮ್ರಾಮ್ಯಾನ್ ಇದ್ದೆ, ಈಗ ಮಮ್ಮಿ ಕ್ಯಾಮ್ರಾಮ್ಯಾನ್ ಆಗಿದೆ.
ಅವಾಗ ನಾನು ಅಡುಗೆ ಮಾಡ್ತಾ ಇದ್ದೆ, ಅದಕ್ಕೆ ಇವಾಗ ನೀವೇ ಅಡುಗೆ ಮಾಡ್ತಾ ಇದ್ದೀರಲ್ಲ. ನಾನು ಮಾಡಿರೋದನ್ನ ತಿನ್ನಲ್ಲ, ಅದಕ್ಕೆ ನಾನು ಇತ್ತೀಚೆಗೆ ನಾನು ಅಡುಗೆ ಮಾಡಲ್ಲ.
ಸರಿ,
ನಾನು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನಾನು ಅಡುಗೆ ಮಾಡಲ್ಲ, ಬಿಟ್ಬಿಡ್ತೀನಿ.
ಇವಾಗ ಬೇರೆ ಕೆಲಸ ಇಲ್ಲ ಅಂತ ನನ್ನ ಬಿಟ್ಟು ಬಂದ್ತೀನಿ.
ಅಡುಗೆ ಅಡುಗೆ ಮಾಡೋದೆಲ್ಲ ಬಿಟ್ಬಿಡ್ತೀನಿ ನಾನು. ಶೆಲ್ ಬಿಟ್ಟು ಇಷ್ಟು ಮಾಡೋದಂದರೆ ಎಷ್ಟು ಗಲೀಜು ಮಾಡಿರ್ತಾರೆ ಅಂದರೆ ಅಷ್ಟು. ಟೈಮ್ ನೋಡಿದ್ರೆ ಹನ್ನೊಂದು ಕಾಲು ತೋರಿಸ್ತಾ ಇದೆ, ಆದರೆ ಟೈಮ್ ನಿಂತೋಗ್ಬಿಟ್ಟಿದೆ. ಹೊಸ ಶೆಲ್ ಹಾಕ್ಬೇಕಿದಕ್ಕೆ.
ಏ ನಂದದು ಕೆಲಸ. ನೀನೊಂದು ಇದು ತಗೋ, ಬೌಲ್, ಆ ಬೌಲ್ ತಗೋ.
ಸಣ್ಣ ಪುಟ್ಟದು ಮಾತ್ರ ಅವನ ಕೆಲಸ. ಏನೋ ಮಾಡ್ತಾ ಇದ್ದಾಳೆ. ಆಲ್ರೆಡಿ ಇದನ್ನು ಸುಟ್ಟಿಟ್ಬಿಟ್ಟಿದ್ದಾಳೆ, ತೋರಿಸಿದ್ದಾನೆ ಎಲ್ಲ. ಇದಕ್ಕೆ ಬೆಂಕಿ ಹತ್ಬಿಟ್ಟಿದ್ಲು, ಬೆಂಕಿ ಹತ್ತಿತ್ತು. ಆಮೇಲೆ ಅಲ್ಲಿ ತೋರ್ಸು,
ಅದಲ್ಲೋ ಅಲ್ಲಿ ಪಾತ್ರೆ ಕಾಣಿಸ್ತಾ ಇಲ್ವಾ ಅದು?
ಯಾವುದೋ ಎಲ್ಲ ಹೋಗ್ಬಿಟ್ಟೈತೆ ಅದು, ಬೆಂಕಿ ಎಲ್ಲ ಹತ್ತಿಸ್ಬಿಟ್ಟಿದ್ಲು.
ಇದು ಚಿಕ್ಕ ಪ್ಲೇಟ್ ಅಂತ ಕರೀತಾ ಬೌಲ್.
ಚಿಂಟು.
ಅಲ್ಲಿ ಪಾತ್ರೆ ಇಲ್ವಾ ಅದು? ಇಲ್ಲ, ಬೌಲ್ ಅಂತ ಕರಿಯಲ್ಲ.
ಇವರಿಬ್ಬರು ಎಲ್ಲ ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ ಎಷ್ಟು ಜಗಳ ಮಾಡ್ತಾರೋ ಗೊತ್ತಿಲ್ಲ.
ಒರ್ಸೋದ ಒರ್ಸ್ಕೊಂಡ್ಬರೋದು
ಒರ್ಸೋದು ಅವನು
ಅದಲ್ಲ, ನೀಟಾಗಿರೋ ಬಕೆಟ್
ನ್ಯಾಪ್ಕಿನಲ್ಲಿ ಒರ್ಸು, ಅಲ್ಲಿದೆ ನೋಡಿ ನ್ಯಾಪ್ಕಿನಲ್ಲಿ. ಏನು ಸಿಗಲಿಲ್ಲ ಅಂತಂದರೆ ಬನ್ನಿ,
ಏನಾದರೂ ಬೇಕಾ ಹೇಳಿ.
ಓದೋದು ಬಿಟ್ಬಿಟ್ಟು ಇಂಥದ್ದು ಮಾಡ್ತಾನೆ ಅವನು.
ಹಾಂ, ಇದೆಲ್ಲ ಹಂಗಂತ ನಾನು ಓದೋದಿಲ್ಲ ಅಂತ ಸ್ವಲ್ಪ.
ನಮ್ಮ ಲಕ್ಕಿ ಅಲ್ಲಿ ಕಾಣಿಸ್ತಾನೆ ಇಲ್ಲ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲ ಅವರೇ ಮಾಡಿ ಇಟ್ಕೊಂಡಿದ್ದಾರೆ ಚೆನ್ನಾಗಿ. ನಮ್ಮ ಲಕ್ಕಿ ಅಲ್ಲಿ ಕುತ್ಕೊಂಡಿದ್ದಾಳೆ, ನಮ್ಮ ಲಕ್ಕಿ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾಳೆ ಏನು ಮಾಡ್ತಾ ಇದ್ದೀವಿ ಅಂತ. ನಾನೇನಾದರೂ ಅಡುಗೆ ಮಾಡುವಾಗ ನಮ್ಮ ಲಕ್ಕಿ ಒಳಗಡೆ ಬರ್ತಾಯಿತ್ತು. ಇವು ಇತ್ತೀಚೆಗೆ ಇವರಿಬ್ಬರೇ ಈಗ ಹಾಲಿಡೇಸ್ ಎಲ್ಲ ಸ್ಟಾರ್ಟ್ ಆದಮೇಲಿಂದ ಸಸ್ವಲ್ಪ ಸಸ್ವಲ್ಪ ಮಾಡೋಕ್ಕೆ ಬಿಡ್ತಾ ಇದ್ದೆ. ಇವಾಗ ಹೆಂಗಾಗಿದೆ ಅಂತಂದರೆ ಕಾಲೇಜಿಂದ ಬಂದ ತಕ್ಷಣವೇ ನಾನೇನು ಅವ್ರಿಗೇನು ಇಷ್ಟ ಇರುತ್ತೆ ಅದು ನಾ ಕೇಳ್ತಾರೆ. ನನಗೆ ಟೈಮ್ ಆಗಲ್ಲ, ಅಕಸ್ಮಾತು ಏನಾದರೂ ಮಾಡಿಕೊಡೋಕ್ಕೆ ಅಂತ ಆಗಲಿಲ್ಲ ಅಂತ ಟೈಮ್ನಲ್ಲಿ ಅವ್ರಿಗೆ ಏನೇನು ಇಷ್ಟನೋ ಅದನ್ನೇ ಮಾಡಿಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಇವಾಗ. ಅಲ್ಲ ಹೆಲ್ತಿಗೆ ಮೊದಲಿಗೆ ಸ್ವಲ್ಪ ಇತ್ತೀಚೆಗೆ ಹೆಲ್ತ್ ಬೇರೆ ಕೆಡ್ತಾ ಇದೆ.
ಅದು ಇದು
ಇದು ತಿಂದ್ಬಿಟ್ಟು ಆಮೇಲೆ ಹಾಸ್ಪಿಟ್ಲಿಗೆ ಸೇರೋ ಥರ ಮಾಡಬೇಡ್ರಿ ದಯವಿಟ್ಟು.
ಅದು ಮಿಕ್ಕಿದ ಊಟ ಡಿಪೆಂಡು. ನಾವೇನೋ ಚೆನ್ನಾಗಿ ಮಾಡ್ತೀವಿ, ಆಮೇಲೆ ಮಾತ್ರ ನಿಮ್ಮ ಇಷ್ಟ.
ನಿಮ್ಮಿಷ್ಟ ಅಂತ ನಾನು ಮಾಡಿದ ಊಟ ತಿಂದು ಹಿಂಗಿದ್ದಾನೆ, ಹಿಂಗಿದ್ದಾರೆ ಇಬ್ಬರು. ಅವ್ರು ಊಟ ಮಾಡಿ ತಿಂದಮೇಲೆ ನಾನು ಹಿಂಗೆ ಆಗ್ತೀನಿ ಅಂತಾನೆ. ನಾನು ಹಿಂಗೆ ಆಗ್ತೀನಿ, ಮೀಡಿಯಾ ಹಿಂಗೆ ಆಗ್ತೀನಿ ಅಂತ.
ಆ ಇಲ್ಲ,
ಇನ್ನು ನಿಧಾನಕ್ಕೆ ಕಡಿಮೆ ಮಾಡಬೇಕು. ಯಾಕೆ ಅಂತಂದರೆ ಮಾಡಿಕೊಡ್ಲಿಲ್ಲ ಅಂದರೆ ಅವ್ರಿಗೆ ಏನೇನು ಇಷ್ಟನೋ ಅದನ್ನು ಮಾಡ್ಕೊಂಡು ತಿಂತಾರೆ. ಅದು ಶನಿವಾರ ಭಾನುವಾರಕ್ಕೆ ಮಾತ್ರ ಅವರಿಗೆ ಅದನ್ನ ಹೇಳ್ಬೇಕು. ಇನ್ನು ಡೈಲಿ ಅಂತಂದರೆ ಇದೇ ಕೆಲಸ ಮಾಡಿಕೊಂಡು ಓದ್ಕೊಳೋದ್ರಲ್ಲಿ ಅಷ್ಟು ಕಾನ್ಸಂಟ್ರೇಷನ್ ಕೊಡೋದಿಲ್ಲ ಅಂತ. ಅದರಲ್ಲಿ ಒಂದು ಸಲ ಏನಾದರೂ ಮಾಡೋಕ್ಕೆ ಬಿಟ್ಬಿಟ್ರೆ ಈ ಥರನೇ ಮಾಡ್ಕೊಂಡು ಇದ್ಬಿಡ್ತಾರೆ. ಎಲ್ಲ ಕಡಿಮೆ ಮಾಡಿಸ್ಬೇಕು.
ಹತ್ರ ಇರ್ತೇನೆ. ನಾನು ಹೇಳ್ದೆ, ನನಗೆ ಬಿ ನನಗೆ ಬಿಟ್ಬಿಟ್ಟಿದ್ರೆ ನನಗೆ ಬಿಟ್ಬಿಟ್ಟಿದ್ರೆ ನನಗೆ ಬಿಟ್ಬಿಟ್ಟಿದ್ರೆ ಆಯಿಲು ನಾನು ಸೀದಾ ಬಿಟ್ಟೇ ಬಿಟ್ಟಿದೆ ಪಾತ್ರೆನ.
ಸಣ್ಣಕ್ಕೆ ಸಣ್ಣಕ್ಕಿಡ್ಬೇಕು ಗ್ಯಾಸ್ ಫಸ್ಟ್, ಸಣ್ಣಕ್ಕೆ ಮಾಡ್ಕೋಬೇಕು, ಇಲ್ಲಾಂದ್ರೆ ಆಫ್ ಮಾಡಬೇಕು. ನೀ ಹುಷಾರು, ಆಮೇಲೆ ನಿನ್ನ ಕೈ ಮೇಲೆ ಹಾಕಿದ್ದಾಳೆ ಅವಳು ಸುಟ್ಕೊಂಡು ಆಮೇಲೆ ನಿನ್ ಸುಟ್ಕಿದ್ದಾಳೆ, ಹುಷಾರು.
ಹುಷಾರು.
ಓ ಫ್ರೆಂಡ್ಸ್, ಇವ್ರು ಯಾಕೋ ಭಾಳ ಡೇಂಜರ್ ಇದ್ದಂಗಿದೆ, ಏನೇನೋ ಮಾಡ್ಕೊಂತಾರಂತ ಭಯ.
ಸ್ಮೆಲ್ ಚೆನ್ನಾಗಿದೆ.
ಸ್ವಲ್ಪ ನಾನು ಹೆಲ್ಪ್ ಮಾಡಬೇಕು, ಇಲ್ಲಾಂದ್ರೆ ಗೋವಿಂದ ಆಗ್ಬಿಡ್ತಾರೆ ಏನೋ.
ಆಹಾ, ಚಟಪಟ ಚಟಪಟ ಬೆಳ್ಳುಳ್ಳಿ ಕಬಾಬ್ ಎದುರ್ಪುಕ್ಲಿ.
ಓಹ್, ಬೆಳ್ಳುಳ್ಳಿ ಕಬಾಬ್ ಅಂತೆ ಇದು, ಬೆಂಡೆಕಾಯಿ ಕಬಾಬ್.
ಕಿತ್ತೋಯ್ತು. ಏನ ವಾಶ್ ಮಾಡಿದ್ದೀನಿ.
ಏನೋ ಏನೋ ಮಾಡ್ತಾಳೆ ನೋಡೋಣ ಅಂತ. ಹೆಂಗೆ ಮಾಡಿಟ್ಟಿದ್ದಾರೆ ಎಲ್ಲ, ಇಷ್ಟಿಷ್ಟೆಲ್ಲ ಗಲೀಜೆಲ್ಲ ಮಾಡಿ ಹ್ಞೂ ಮಾಡಿದ್ದಾಳೆ, ಮಸಾಲ ಥರ ಮಾಡಿದ್ದಾಳೆ. ಬೆಂದಿದೆನಾ ಚಿನಿ? ನೀರು ಹಾಕಿದೆ ಇದಕ್ಕೆ
ಇಲ್ಲ, ಸ್ವಲ್ಪ ಹಾಕಿದೆ ನೀರು.
ಮತ್ತೆ? ಹೌದಾ? ಮತ್ತೆ ಓಕೆನಾ? ತಿನ್ಬೋದಾ ನಾವು?
ತಿನ್ನೋಡು.
ಏನಾಗಲ್ಲಲ್ಲ?
ಏನು
ಹ್ಞೂ
ಹಿಂಗಿದೆ, ಫೈವ್ ಸ್ಟಾರ್ ಹೋಟೆಲ್ ಥರ ಇದೆ.
ಚೆನ್ನಾಗಿದೆ. ಮೊಸರು ಹಾಕಿದೆಯಾ ಇದಕ್ಕೆ?
ಹಾಂ,
ಮೊಸರು ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ, ಬಟ್ ಸಖತ್ತಾಗಿದೆ, ಟೇಸ್ಟಿಯಾಗಿದೆ ಅಲ್ಲ?
ಹೌದಾ?
ಮೊಸರು ಸ್ವಲ್ಪ ಜಾಸ್ತಿ ಆಗಿದೆ, ಬಟ್ ಚೆನ್ನಾಗಿದೆ.
ಇಲ್ಲ.
ಅಂದರೆ ಹುಳಿ ಟೊಮೊಟೊ ಎರಡು ಹಾಕಿದೆಯಲ್ಲ, ಮೊಸರು ಹಾಕಿದೆಯಲ್ಲ, ಅದಕ್ಕೆ ಹುಳಿ ಅನ್ನಿಸ್ತದೆ, ಬಟ್ ಚೆನ್ನಾಗಿದೆ. ಅನ್ನಕ್ಕೆ ಚೆನ್ನಾಗಿರುತ್ತೆ ಹುಳಿ ಹುಳಿ ಹಾಕಿ. ಫೈನಲಿ ಬೆಂಡೆಕಾಯಿ ಪಲ್ಯ,
ಸಿ
ರೈಸು, ಮತ್ತು ನಾನು ಮಾಡಿರೋ ಒಂದು ಸ್ವಲ್ಪ ದಾಲ್ ಮಾಡಿದ್ದೆ ಮಧ್ಯಾಹ್ನಕ್ಕೆ. ಇದನ್ನ ಇಟ್ಬಿಟ್ಟು ಅವ್ರ ಅಪ್ಪಂಗೆ ಕೊಡ್ತಾಯಿದ್ದಾಳೆ ನನ್ನ ಮಗಳು. ಅವಳೇ ಮಾಡಿರೋದು ಸ್ಪೆಷಲ್ ಡಿಶ್ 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 ಅಂತ ಡಿಶ್. ಹಾಗೆ ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ, ನೋಡ್ಬೋದು. ಬೆಳಗ್ಗೆ ಎದ್ದು ಬಂದ ತಕ್ಷಣವೇ ನನಗೆ ಒಂದು ಶಾಕ್ ಅಂದರೆ ಶಾಕ್. ಏನು ಅಂತಂದರೆ ದೇವ್ರ ಮನೆಯಲ್ಲಿ ಕಳಸನ ಒಂದು ಸ್ವಲ್ಪ ಉಳ್ದಂಗಾಗಿತ್ತು, ಮತ್ತು ತೆಂಗಿನಕಾಯಿನೂ ಅಷ್ಟೇ ಸೊಟ್ಟ ಆಗಿಬಿಟ್ಟಿತ್ತು. ದೇವ್ರದ್ದು ಅದೆಲ್ಲವನ್ನೂ ಎಲ್ಲ ಹೆಂಗೆ ಬೇಕು ಹಂಗೆ ಚೆಲ್ಲಾಪಿಲ್ಲಿ ಆಗ್ಬಿಟ್ಟಿತ್ತು. ಯಾಕೆ ಹಿಂಗಾಗಿದೆ, ಏನಕ್ಕೆ, ಏನು ಪ್ರಾಬ್ಲಮ್ ಆಯಿತು ಅಂತ ನನಗೊಂದು ಗೊತ್ತೇ ಆಗಲಿಲ್ಲ. ಮನೇಲಿ ಏನಾದರೂ ಇಲಿ ಆ ಥರ ಏನಾದರೂ ಸೇರ್ಕೊಂಡಿದ್ದೇನೋ, ಅಥವಾ ಅಳಿಲು ಇಲ್ಲ ಅಂತಂದರೆ ಏನಾದರೂ ನಮ್ಮ ಲಕ್ಕಿ ಆ ಥರ ಏನಾದರೂ ಮಾಡಿದಾಳೋ ಅಂತ. ಬಟ್ ನಮ್ಮ ಲಕ್ಕಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆ ಥರ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂದರೆ ಆ ಸಣ್ಣ ಮಗು ಇದ್ದಾಗಿಂದ ನೋಡ್ತಿದ್ದೀವಲ್ವ, ಅದು ಆ ಥರ ಎಲ್ಲ ದೇವ್ರ ಮನೆಗೆ ಹೋಗೋದು, ಹಂಗೆಲ್ಲ ಮಾ ಮುಟ್ಟೋದು ಅವೆಲ್ಲ ಏನೂ ಮಾಡೋದಿಲ್ಲ ಅದು. ಹಂಗಾಗಿ ನಮಗೆ ಲಕ್ಕಿ ಮೇಲಂತ ಏನೂ ಇರಲಿಲ್ಲ. ಯಾಕೆ ಏನು ಅಂತಲೂ ಗೊತ್ತಾಗ್ತಾನೆ ಇರಲಿಲ್ಲ. ಗಾಳಿ ಬಂದ್ರೂ ಅಷ್ಟು ಫೋರ್ಸಾಗಿ ಬಂದು ಅವೆಲ್ಲ ಹಂಗೆ ಚಲಪಿಲ್ಲಿ ಆಗೋಕ್ಕಂತೂ ಸಾಧ್ಯನೇ ಇಲ್ಲ. ಇದು ಹೆಂಗೆ ಅಂತಂದರೆ ಏನಾದರೂ ಅಂದರೆ ಮನೆಯಲ್ಲಿ ಮಕ್ಕಳು ಏನಾದರೂ ಇದ್ದರೆ ಏನೋ ಬಿಡು, ಏನೋ ಮಾಡಿರ್ತಾರೆ ಅಂತ ಅನ್ಬೋದು. ಆ ಥರನೂ ಏನೂ ಇಲ್ಲ. ಇದು ಎರಡನೇ ಸಲ ಸೇಮ್ ಇದೇ ಥರನೇ ಆಗ್ತಾಯಿರೋದು. ಫಸ್ಟ್ ಟೈಮ್ಗೆ ನಾನು ವೀಡಿಯೋನ ಮಾಡೋಕ್ಕೆ ಅಂತ ಹೋಗಿರಲಿಲ್ಲ. ಸೆಕೆಂಡ್ ಟೈಮು ಇದೇ ಥರ ಆಗಿರೋದ್ರಿಂದ ನಾನು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ. ಇದೊಂದು ನನಗೆ ಒಂದು ಟೆನ್ಷನ್ ಅಂದರೆ ಟೆನ್ಷನ್ ಆಗ್ಬಿಡ್ತು, ಯಾಕೆ ಹಿಂಗಾಯಿತು, ಇಷ್ಟು ದಿನ ಇರಲಿಲ್ಲದ್ದು ಸಡನ್ನಾಗಿ ಒಂದು ವಾರದಲ್ಲೇ ಈ ಥರ ಎರಡು ಮೂರು ಎರಡು ಸಲ ಹಿಂಗೆ ಉಳ್ದಿರೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಇರಲೇ ಇರಲಿಲ್ಲ ನನಗೆ. ಅದೇ ಯೋಚನೆ ಆಗ್ಬಿಟ್ಟಿತ್ತು. ಹಂಗಾಗಿ ಸರಿಯಾಗಿ ಲಾಗ್ ಸಹಿತ ನನಗೆ ಮಾಡೋಕ್ಕೆ ಆಗ್ತಿರಲಿಲ್ಲ. ಯಾಕೆ ಹಿಂಗಾಯಿತು, ಏನು ಪ್ರಾಬ್ಲಮ್ ಆಯಿತು, ಏನು ತಪ್ಪಾಯಿತು, ಎಲ್ಲಿ ಏನೇನಾಗಿದೆ, ಏನೇನು ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಾನೆ ಇಲ್ಲ. ಒಂದೊಂದು ಸಲ ಅನಿಸುತ್ತಲ್ಲ, ನಮ್ಮ ನಾವೆಷ್ಟು ಚೆನ್ನಾಗಿ ನಮ್ಮ ಲೈಫ್ನ ನಾವು ಲೀಡ್ ಮಾಡ್ಕೊಂಡು ಹೋಗ್ತಾಯಿದ್ರೂ ಅದು ಯಾಕೆ ಕೆಟ್ಟ ದೃಷ್ಟಿ ಬೀಳುತ್ತೋ ಏನೋ ಗೊತ್ತಿಲ್ಲ, ಏನೇನೋ ಆಗ್ಬಿಡುತ್ತೆ ಅಂತಾರಲ್ಲ ಹಾಗೆ. ನನಗೆ ಅದೆಲ್ಲ ಏನೇನೋ ಯೋಚನೆಗಳು ಒಂದು ಕ್ಷಣ ಏನೇನೋ ತಲೆಯಲ್ಲಿ ಹೆಂಗೆ ಎಷ್ಟು ಫಾಸ್ಟ್ ನಮ್ಮ ಮನಸ್ಸು ಅಂದರೆ ಒಂದು ನಿಮಿಷದಲ್ಲಿ ನೂರಾರಲ್ಲ ಸಾವಿರಾರು ಯೋಚನೆಗಳು ಬಂದು ಹೋಗ್ತವೆ ಅಂತಾರಲ್ಲ, ಆ ಥರ ಒಂದು ಸೆಕೆಂಡಲ್ಲಿ ನನಗೆ ಅಷ್ಟು ಥರ ಯೋಚನೆ ಬಂದೋಯ್ತು. ಬಟ್ ಯಾರಿಗೂ ಏನೂ ಪ್ರಾಬ್ಲಮ್ ಆಗಲಿಲ್ಲ, ನನಗೆ ಚೆನ್ನಾಗಿದ್ದರೆ ಸಾಕು ಅಂತ ದೇವ್ರ ಹತ್ರ ಅಂದ್ಕೊಂಬಿಟ್ಟು ಇನ್ನು
ಎರಡನೇ ಸಲ ಸೇಮ್ ಇದೇ ಥರನೇ ಆಗಿರೋದು.
ಇನ್ನು ಹಂಗೆ ಸಾಯಂಕಾಲ ಮಧ್ಯಾಹ್ನ ಹೊತ್ತು ಹಿಂಗೆ ಕುತ್ಕೊಂಡಿದ್ವಿ. ಇನ್ನು ನಾನು ಒಂದು ಸ್ವಲ್ಪ ಹಿಂಗೆ ಕೈ ಎತ್ಬಿಟ್ರೆ ಸಾಕು ಮಕ್ಳ ಮೇಲೆ ನಮ್ಮ ಲಕ್ಕಿ ಹೆಂಗೆ ಮಾಡ್ತಾಳೆ ನೋಡ್ಬೋದು ನೀವು. ಇಬ್ಬರ ಮೇಲೂ ಒಂದು ಕೈ ಮಾಡೋಂಗಿಲ್ಲ, ಒಂದು ಕೈ ಎತ್ತಂಗಿಲ್ಲ. ಒಂದು ಸ್ವಲ್ಪ ಏನಾದರೂ ಹಿಂಗೆ ಹೊಡಿಯೋಕೆ ಮಾ ಹೊಡಿಯೋಕ್ಕಿನ್ನ ಟ್ರೈ ಮಾಡ್ತಾ ಇದ್ದಂಗೆ ನಮಗೆ ಬೊಗಳಕ್ಕೆ ಬರೋದು ಹಂಗೆಲ್ಲ ಮಾಡುತ್ತೆ. ನನ್ನ ಅದೇ ನನಗೇನಾದರೂ ಆ ಥರ ಮಾಡ್ತಾಯಿದ್ರೆ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇರ್ತಾಳೆ. ಅದೇ ಮಕ್ಳಿಗೆ ಮಾತ್ರ ಹಂಗೆ ಮಾಡಿದ್ರೆ ಮಾತ್ರ ಬೊಗಳುತ್ತೆ.
ನಿನ್ಗೆ ಏನಾದ್ರು ಮಾಡಿದ್ ನಾನು ಅವ್ರಿಗೆ ತಾನೇ ಹೊಡಿತಾ ಇರೋದು. ನೀನು ಹೋಗೋ ಕಡೆ. ನಿನಗೆ ಹೊಡಿತ ನಾನು. ನಡಿ ನಿನ್ನ ಕಡೆ. ನಡಿ, ನಡಿ ನಿನ್ನ ಕಡೆ.
ಹಾಗೆ ಒಂದು ಸ್ವಲ್ಪ ಮಕ್ಳ ಹತ್ರ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ದೇವಸ್ಥಾನಕ್ಕಾದ್ರೂ ಹೋಗ್ಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ವಿ. ಬರ್ತಾ ಇದ್ದಂಗೆ ಬೆಳಗ್ಗೆ ಆ ಘಟನೆ ಒಂದು ನಡೆದಿರೋದೊಂದು ಮನಸ್ಸಲ್ಲಿತ್ತು. ಬರುವಾಗ ಇಲ್ಲಿ ಯಾರಿಗೂ ಆ್ಯಕ್ಸಿಡೆಂಟ್ ಆಗಿಬಿಟ್ಟಿದೆ ಅಂತೇಳ್ಬಿಟ್ಟು ಪಾಪ ಅವ್ರಿಗೆ ಒಂಥರ ಮಾಡ್ತಾಯಿದ್ರು. ನನಗೆ ಅದು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೀದಾ ಮನೆಗೆ ಬಂದ್ವಿ. ಮನೆಗೆ ಮಕ್ಕಳು ಇಬ್ಬರು ಡ್ಯಾನ್ಸ್ ಏನೋ ಪ್ರಾಕ್ಟೀಸ್ ಥರ ಮಾಡ್ತಾಯಿದ್ರು ನೋಡಿ. ಹೆಂಗೆ ಅಂತಂದರೆ ಬೆಳಗ್ಗೆಯಿಂದನೂ ಸ್ವಲ್ಪ ಮನಸ್ಸು ಸರಿಯೇ ಇರಲಿಲ್ಲ. ಅದರಲ್ಲಿ ಮಕ್ಕಳದ್ದು ಸ್ವಲ್ಪ ನೋಡಿಬಿಟ್ಟು ಏನೋ ಖುಷಿ ಪಟ್ಕೊಂಡು ಅವರೆಲ್ಲ ಏನೇನು ಮಾಡ್ತಾರೆ ಅಂತ ನೋಡಿಕೊಂಡು ಇದ್ದೆ. ಹೆಂಗೆ ಟೈಮ್ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ ಮಕ್ಕಳು ಜೊತೆಗಿದ್ದರೆ. ಮಕ್ಕಳು ಏನಾದರೂ ಇಲ್ಲ ಅಂದರೆ ನಿಜವಾಗ್ಲೂ ಒಂದೊಂದು ದಿನವೂ ನನಗೆ ಕಳೆಯೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಅದರಲ್ಲಿ ಬೇರೆ ಈ ಥರ ಏನಾದರೂ ಘಟನೆ ಆದಾಗೆ ಯಾಕೆ ಹಿಂಗಾಯಿತು, ಏನಾಗ್ತಾಯಿದೆ ಲೈಫಲ್ಲಿ, ಮುಂದೆ ಏನಾಗುತ್ತೋ ಅಂತ ಏನೇನೋ ಒಂಥರ ಆಲೋಚನೆಯಲ್ಲೇ ಮನಸ್ಸಿಗೆ ಬರ್ತಾ ಇರುತ್ತೆ. ಹಾಗೆ ಅಂತೇಳಿ ಅದೇ ಯೋಚನೆ ಮಾಡ್ಕೊತ ಇರೋಕ್ಕಾಗಲ್ಲ. ಮಕ್ಕಳದು ನೋಡಬೇಕು, ಅವರು ಎಂಜಾಯ್ ಮಾಡೋದು ನೋಡಿಬಿಟ್ಟು ಖುಷಿಪಟ್ಟು ಹೆಂಗೋ ಒಂದು ಟೈಮ್ ಪಾಸ್ ಮಾಡಿಕೊಂಡು ಅವತ್ತಿನ ದಿನ ಅದು ಹೆಂಗೆ ಕಳೀತು ಕಳೀತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.